ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ.
ನಾನು ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಸಂಕನೂರ್ ಸರ್ ಅವರಿಗೆ, ನಮ್ಮ ಕ್ಷೇತ್ರದವರು, ನಮ್ಮ ಜಿಲ್ಲೆಯವರು, ನಮ್ಮ ಸ್ಥಳೀಕರು ಸರ್, ನೀವು ಆಗ್ರಹ ಮಾಡ್ಬೇಕು. ಇವತ್ತೇನೆ ಮಾತಾಡ್ತೀನಿ ಅಂತ ಹೇಳಿದರೆ ಸಚಿವರಿಗೆ, ನಾನ್ ಕ್ವಾಲಿಫೈಡ್ ಇದ್ದಂತ ಅತಿಥಿ ಉಪನ್ಯಾಸಕರನ್ನು ಎಂದೂ ಕೂಡ ಕೈ ಬಿಡಬಾರ್ದು, ತಾವು ಮನವಿ ಮಾಡ್ಕೋಬೇಕು ಸರ್. ಎರಡನೇದಾಗಿ 2009ರಲ್ಲಿ MPhil ಪದವಿಯನ್ನು ಮಾಡ್ಕೊಂಡಿರುವಂತಹ ಅತಿಥಿ ಉಪನ್ಯಾಸಕರನ್ನ ರಕ್ಷಿಸಬೇಕು ಸರ್. ಈಗಾಗಲೇ UGC ಪತ್ರ ಬರ್ದಿನ ಅಂತ ಹೇಳಿದ್ದಾರೆ ಆಯುಕ್ತರು, ಅದನ್ನು ಸರಿಪಡಿಸಬೇಕು ಸರ್. ಮತ್ತು 46 ದಿನದ ಹೋರಾಟದ ವೇತನ FD ಬಂದು ಕುಂತೈತೆ ಸರ್. ಅದು CM ಅವರೇ ಹೇಳಿದ್ದಾರೆ, FD ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಈ ನಡುಕ್ ನಾವು ಆಟ ಆಡ್ತಾ ಇದ್ದಾರೆ. ನಾವು ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಪಾಠ ಮಾಡಿ ಮುಗಿಸಿದ್ದೇವೆ. ಹಾಗಾಗಿ ದಯವಿಟ್ಟು ಸರ್, ಇದು ಕಾನೂನು ತೊಡಕು, ಕಾನೂನು ತೊಡಕು ಅಂತ ಹೇಳಿ, ಕಾನೂನು ತೊಡಕು ಅಂತ ಹೇಳಿ ಅಡ್ಡದಾರಿ ಇರ್ತಕ್ಕಂಥ ಸರ್ಕಾರಕ್ಕೆ, ಯಾಕಂದ್ರೆ ಲಾಯರ್ ದುಡ್ಡು ಕೊಟ್ಟು ಕೊಟ್ಟು ನಮ್ಮ ಅತಿಥಿ ಉಪನ್ಯಾಸಕರು ಬಂದ ಪಗಾರನ ಹಾಳು ಮಾಡ್ಕೊಂಡ್ಬಿಟ್ಟಾರೆ ಸರ್. ಲಾಯರ್ ಉದ್ಧಾರ ಆಗ್ತಾ ಇದ್ದಾರೆ, ಅತಿಥಿ ಉಪನ್ಯಾಸಕರು ಸಾಯ್ತಾ ಇದ್ದಾರೆ, ದಿಕ್ಕು ದೆಸೆಲ್ದೆ ಅಲ್ದಾಡ್ತಾ ಇದ್ದಾರೆ. ಇದು ಈ ವ್ಯವಸ್ಥೆ ನಿಲ್ಬೇಕು ಸರ್. ತಾವು ಆಗ್ರಹಿಸಬೇಕು. ಬರುವ ದಿನಗಳಲ್ಲಿ ನಾವು ಇದು ಹೋರಾಟ, ಇದು ಪ್ರಾರಂಭ, ಅಂತ್ಯ ಫ್ರೀಡಂ ಪಾರ್ಕ್ ಅಂತ್ಯ ಆಗ್ತದೆ. ಅದು ನಿಮ್ಮ ಮುಖಾಂತರ ಅಂತ್ಯ ಆಗ್ಬೇಕು. ಈಗಾಗಲೇ ಪೂಜ್ಯರು ಹೇಳಿದ್ದಾರೆ, ನಿಮ್ಮ ಹೋರಾಟಕ್ಕೆ ನಾಡಿನ ಎಲ್ಲ ಪೂಜ್ಯರು ನಿಮ್ ಜೊತೆ ಬರ್ತೀವಿ ಅಂತ ಹೇಳಿದ್ರೆ ನಾನು ಪೂಜ್ಯರ ಪಾದಕ ಕಮಲಗಳಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದ ನಮಸ್ಕರಿಸ್ತೇನೆ. ಯಾಕಂದ್ರೆ ಬಹಳಷ್ಟು ದಿನಗಳ ನಮ್ಮ ಅತಿಥಿ ಉಪನ್ಯಾಸಕರು ಒಂಥರ ಒಂದು ಏನು ಅವ್ರ ಕಡೆ ಶಕ್ತಿನೇ ಇಲ್ಲ ತರ ಆಗಿದೆ. ಪಾಠ ಮಾಡ್ಬೇಕಲ್ಲ, ಸರ್ಕಾರಗಳು ಸಾಕಷ್ಟು ಅನುದಾನ ಕೊಡ್ತದೆ.
ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಆತ್ಮೀಯ ಸಹೋದರ ಸಮಾನರಾಗಿರ್ತಕ್ಕಂಥ ಕಲ್ಮನಿಯವರು ನಿಮ್ಮ ಪ್ರಮುಖ ಬೇಡಿಕೆಗಳ ಬಗ್ಗೆ ಮಾಹಿತಿಯನ್ನ ನಮಗೆಲ್ಲ ನೀಡಿದ್ದಾರೆ. ಸುಮಾರು 15-20 ವರ್ಷಗಳಿಂದ ನೀವು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಇವತ್ತು ಸರ್ಕಾರ ಪದವಿ ಕಾಲೇಜಿನಲ್ಲಿರ್ತಕ್ಕಂಥ ಅತಿಥಿ ಉಪನ್ಯಾಸಕರನ್ನು ಎರಡು ಗುಂಪಾಗಿ ವಿಂಗಡಣೆ ಮಾಡಿದ್ದಾರೆ. ಒಂದು ಕ್ವಾಲಿಫೈಡು, ಒಂದು ನಾನ್ ಕ್ವಾಲಿಫೈಡ್. 15-20 ವರ್ಷ ನಿಮ್ಮನ್ನ ಕೆಲಸಕ್ಕೆ ತಗೊಂಡು ಇವತ್ತು ನಾನ್ ಕ್ವಾಲಿಫೈಡ್ ಅಂತ ಬೀದಿಗೆ ತಳ್ತಕ್ಕಂಥ ಕೆಲಸ ಏನು ಸರ್ಕಾರ ಮಾಡ್ತದ, ಇದು ಅಮಾನವೀಯವಾದಂತ ಒಂದು ಕಾರ್ಯ ಇದು. ಇದನ್ನು ನಾವು ಖಂಡಿಸ್ತೀವಿ. ಖಂಡಿಸೋದಷ್ಟೇ ಅಲ್ಲ, ಈಗಾಗಲೇ ವೇದಿಕೆ ಮೇಲೆ ನಾನು ಮಾತಾಡಿದ್ದೀನಿ. ಅತಿಥಿ ಉಪನ್ಯಾಸಕರ ಒಂದು ಸೇವಾ ಭದ್ರತೆ ಆಗಬೇಕು.
ಅವ್ರನ್ನ ಆದಷ್ಟು ಬೇಗನೆ ಹಂತ ಹಂತವಾಗಿ ಅವ್ರನ್ನ ಕಾಯಂಗೊಳಿಸಬೇಕು. 2009ರೊಳಗೆ ಯಾರು MPhil ಪದವಿ ಪಡೆದಿದ್ದಾರೆ ಅದಕ್ಕೆ ಮಾನ್ಯತೆ ಕೊಡಬೇಕು. 45-46 ದಿನಗಳ ಹೋರಾಟಕ್ಕೆ ಏನು ವೇತನ ಕೊಟ್ಟಿಲ್ಲ, ಆ ವೇತನವನ್ನ ಸರ್ಕಾರ ಆದಷ್ಟು ಬೇಗನೆ ಬಿಡುಗಡೆ ಮಾಡಬೇಕು. ಈ ರೀತಿ ಹಲವಾರು ಬೇಡಿಕೆಗಳೇನು, ಆ ಬೇಡಿಕೆಗಳ ಅವಾಗ ಸಾಕಾರಗೊಳಿಸ್ಲಿಕ್ಕೆ, ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಬರ್ತಕ್ಕಂಥ ಸದನದೊಳಗ ನಾವೊಬ್ಬನೇ ಅಲ್ಲ.
ಅತಿಥಿ ಉಪನ್ಯಾಸಕರ ಸಮಸ್ಯೆಗಳ ಬಗ್ಗೆ ಈಗಾಗಲೇ ಪ್ರೊಫೆಸರ್ ಸಂಕನೂರವರು ಮಾತನಾಡಿದ್ದಾರೆ. ಬಹಳಷ್ಟು ದಿನಗಳಿಂದ ತೊಂದರೆಯನ್ನು ಅನುಭವಿಸುತ್ತಿರುವಂಥ ಅತಿಥಿ ಉಪನ್ಯಾಸಕರಿಗೆ ಬೇಗನೆ ಸೇವಾ ಭದ್ರತೆ ದೊರೆಯುವಂತಾಗಲಿ. ಅರ್ಹರು ಅನರ್ಹರು ಅನ್ನುವಂಥ ಒಂದು ಪ್ರಶ್ನೆಯನ್ನು ಬದಿಗಿರಿಸಿ ಎಲ್ಲರಿಗೂ ಒಳ್ಳೆಯ ಅವಕಾಶಗಳನ್ನು ಕೊಡುವಂಥ ಒಂದು ಕಾರ್ಯವನ್ನು ಸರ್ಕಾರ ಮಾಡಲಿ. ನಮ್ಮ ರಾಜ್ಯದ ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂಥ ಈ ಸಮಸ್ಯೆ ಇದು ಇನ್ನು ಮೇಲೆ ಇರಬಾರ್ದು. ಆ ದಿಶೆಯಲ್ಲಿ ಸರ್ಕಾರ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಅನಂತರ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ದೊರೆಯಬೇಕು. ನಿಮ್ಮ ಈ ಹೋರಾಟ ಇದು ಯಶಸ್ವಿ ಆಗಲಿ, ನಿಮ್ಮೆಲ್ಲರಿಗೂ ಸಮಾಧಾನ ದೊರೆಯಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸ್ತಾ.
ಇದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ, ಇದು ಉತ್ತರ ಕರ್ನಾಟಕದ ಬಹುದೊಡ್ಡ ಸಮಸ್ಯೆ. ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಸಲಹೆಯನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಮಾಡ್ತೇನೆ. ನೀವು ನಿಮ್ಮ ವಕೀಲರನ್ನು ಕರ್ಕೊಂಡು, ನಾನು ನಮ್ಮ ಸೆಕ್ರೆಟರಿ, ನಮ್ಮ ಎಜುಕೇಷನ್ ಸೆಕ್ರೆಟರಿನೂ ಮೊದಲು ಮಾಡಿಕೊಂಡು ಕೂಡುತ್ತೀನಿ. ಏನು ಒಬ್ಬ ಕಾನೂನು ಮಂತ್ರಿಯಾಗಿ ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡಬಹುದು, ಸರ್ಕಾರದ ಅಧಿಕಾರಿಗಳಿಗೆ ತಿಳುವಳಿಕೆ ನೀಡಬಹುದು, ಅದನ್ನು ನಿರ್ಭಿಡೆಯಿಂದ ನಿರ್ಭಯದಿಂದ ಅವ್ರಿಗೆ ಹೇಳ್ತೀನಿ. ನಿಮಗೇನಾದ್ರು ನಾವು ಮಾತಾಡೋದಿದ್ರೆ, ಹೇಳೋದಿದ್ರೆ, ಕೇಳೋದಿದ್ರೆ ನಿಮಗೂ ಹೇಳ್ತೀನಿ. ನಾವು ನೀವು ಜೊತೆಯಾಗಿ ಚರ್ಚೆ ಮಾಡಿ ಒಂದು ಸಂಪೂರ್ಣವಾದಂಥ ಸಮಸ್ಯೆಗೆ ಪರಿಹಾರ ನೀಡಬಲ್ಲಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡೋಣ. ನಾ ಏನು ಭಾಳಷ್ಟು ಹೋಗಲಿ, ಮುಂದಿನ ತಿಂಗಳ 2 ತಿಂಗಳು ಬಿಟ್ಟು 3 ತಿಂಗಳು ಬಿಟ್ಟು ನಮ್ಮ ಸೆಷನ್ ಆಗಸ್ಟ್ 11ನೇ ತಾರೀಕಿಗೆ ಚಾಲು ಆಗೈತಿ. ನೀವು ಆಗಸ್ಟ್ 3, 4, 5 ಈ ಟೈಮಿಗೆ ಬಂದ್ರಿ ಅಂದ್ರೆ ನಾವು ನೀವು ಕೂತು ಮಾತಾಡಿ, ಒಂದು ದಿವಸದಾಗ ಅದು ಚರ್ಚೆ ಮುಗಿಲಿಲ್ಲ, ಒಂದು ತಾಸಿನಾಗ ಮುಗಿಲಿಲ್ಲ, 2 ತಾಸಿನಾಗ ಮುಗಿಲಿಲ್ಲ ಅಂದ್ರೆ ಮತ್ತೊಂದು ದಿವಸನೂ ಅದೇನೆ ಮುಂದುವರಿಸಿ 7, 8 ತಾರೀಕಿನ ಒಳಗಾಗಿ ಹೈಯರ್ ಎಜುಕೇಷನ್ ಮಿನಿಸ್ಟರ್ಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯದರ್ಶಿಗಳಿಗೆ ಆ ನಮ್ಮ ಏನು ಟಿಪ್ಪಣಿ ಇರ್ತದೆ, ನಮ್ಮ ಮಾರ್ಗದರ್ಶನ ಇರ್ತದೆ, ಅದನ್ನು ಕಳಿಸಿಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಒಂದು ಭಾಳಷ್ಟು ಸಂದರ್ಭದಲ್ಲಿ ತೊಂದರೆ ಬರ್ತದೆ. ಅದಕ್ಕೆ ಏನು ನಿಮ್ಮ ಉಪಹಾರ ಗೊತ್ತಿಲ್ಲ ನನಗೆ. ಅರ್ಹತೆ ಇಲ್ಲದೆ ಅಂದ್ರೆ, ಅರ್ಹತೆ ಇಲ್ಲದೆ ಅಂತಂದ್ರೆ ಯಾವುದೋ ಗೊತ್ತಿಲ್ಲ. ಯಾಕಂದ್ರೆ ಮೊದಲಕ್ಕೆಲ್ಲ ನಾವು MA ಇದ್ದವ್ರನ್ನ ಲೆಕ್ಚರರ್ ಮಾಡ್ತಿದ್ವಿ. ಸೆಟ್ಟು ನೆಟ್ಟು ಬಂದಿದ್ದು ಈಗವು. If those lecturers were selected as guest lecturers or lecturers or any other thing, before that SET NET were made compulsory, then that condition cannot be just considered. ಅಂತ ನನಗೀಗ ನನ್ನ ಮೇಲ್ನೋಟಕ್ಕೆ ಅವ್ರು ನನ್ನ ಎದುರಿಗೇನೆ ಅದು ಹಿಡ್ಕೊಂಡು ನಿಂತಿದ್ರು ಅನ್ನೋದಕ್ಕೆ ನನ್ನ ಗಮನ ಆ ಕಡೆ ಹೋಯಿತು. ಅದಕ್ಕಾಗಿ ಅದನ್ನು ಪ್ರಸ್ತಾಪ ಮಾಡ್ತೀನಿ. ಇದು ನಿಮ್ಮೆಲ್ಲರಿಗೆ ಒಪ್ಪಿಗೆ ಆಗೋದಾದರೆ ಹನುಮಂತಗೌಡ್ರೆ, ನೀವು ಒಂದು 11 ಮಂದಿ, 15 ಮಂದಿ, 21 ಮಂದಿ, ಯಾಕಂದ್ರೆ ನಿಮ್ಮ ಸಂಘಟನೆಯೊಳಗೆ ಹೆಂಗೆ ನೀವು ಎಲ್ಲ ವರ್ಕ್ ಮಾಡಿರ್ತೀರಿ ಗೊತ್ತದ. ಅದು ಯಾರು ನಿಮ್ಮ ಎಕ್ಸ್ಪರ್ಟ್ಸ್ ನೀವು ಕಳ್ಸ್ಕೊಂಬರ್ರಿ, ನಮ್ಮ ಕಾರ್ಯದರ್ಶಿಗಳನ್ನ ನಾ ಕರೆಸ್ತೇನೆ. ಕೂತ್ಕೊಂಡು ಸಕಾರಾತ್ಮಕವಾಗಿ ನಾವು ಚರ್ಚೆಯನ್ನು ತಗೊಂಡು ಹೋಗಿ ಅಧಿವೇಶನ ಸಂದರ್ಭದೊಳಗೆ ಇದಕ್ಕೆ ಒಂದು ಸ್ವರೂಪ, ಪರಿಹಾರದ ರೂಪ ಕೊಡೋದಕ್ಕೆ ಏನು ಸಾಧ್ಯ ಅದು ಮಾಡೋದು.